ಡೆಂಗ್ಯೂ ಜ್ವರ, ಸಾಂಕ್ರಾಮಿಕ ರೋಗಗಳು ಹೆಚ್ಚು. ಶಾಲೆಗೆ ಹೋಗ್ತವೆ ಮಕ್ಕಳು, ಅಲ್ಲಿ ಯಾರಿಗೋ ಇದ್ದಾಗ ಅಲ್ಲಿಂದ ಇನ್ಫೆಕ್ಷನ್ ಬರುತ್ತೆ, ಶಾಲೆಗೆ ಕಳಿಸ್ಬಾರ್ದು. ಚಿಪ್ಸ್ ಇಂಥವೆಲ್ಲ ಕೊಡುವುದರ ಬದಲು ದಿನಕ್ಕೊಂದು ಮೊಟ್ಟೆ ತುಂಬುವುದು ಹೊಟ್ಟೆ. ನಮಸ್ಕಾರ ಡಾಕ್ಟರ್. ನೋಡಿ, ಚಳಿಗಾಲ ಮಳೆಗಾಲದಲ್ಲಿ ಸಾಂಕ್ರಾಮಿಕ ರೋಗಗಳು ಹೆಚ್ಚು. ಅದರೊಳಗಾಗಿ ರೆಸ್ಪಿರೇಟರಿ ಇನ್ಫೆಕ್ಷನ್, ಉಸಿರಾಟದ ತೊಂದರೆಗಳು. ಇದಕ್ಕೆ ಮುಖ್ಯ ಕಾರಣ ವೈರಸ್. ಒಬ್ಬರಿಂದ ಒಬ್ಬರಿಗೆ ಡ್ರಾಪ್ಲೆಟ್ಸ್ ಮುಖಾಂತರ ಹರಡುವಂಥ ಕಾಯಿಲೆ. ಮನೆಯಲ್ಲಿ ಒಬ್ಬರಿಗಿದ್ರೆ ಅವರಿಂದ ಮನೆ ಮಕ್ಕಳಿಗೆಲ್ಲ ಹರಡಬಹುದು. ಅದರೊಳಗೆ ಸಣ್ಣ ಮಕ್ಕಳಿಗೆ ಇದು ಬಹಳ ಕಾಮನ್. ಶಾಲೆಗೆ ಹೋಗ್ತವೆ ಮಕ್ಕಳು, ಅಲ್ಲಿ ಯಾರಿಗೋ ಇದ್ದಾಗ ಅಲ್ಲಿಂದ ಇನ್ಫೆಕ್ಷನ್ ಬರುತ್ತೆ. ಅದರಿಂದ ಮಕ್ಕಳನ್ನ ನೆಗಡಿ, ಕೆಮ್ಮು, ಜ್ವರ ಇದ್ದಾಗೆ ಶಾಲೆಗೆ ಕಳಿಸ್ಬಾರ್ದು. ಅಥವಾ ಶಾಲೆಗೆ ಹೋದ್ರು ಶಾಲಾ ವ್ಯವಸ್ಥಾಪಕರು ಯೂಶಲಿ ಮಕ್ಕಳನ್ನ ಮನೆಗೆ ಕಳಿಸ್ತಾರೆ. ಮಕ್ಕಳಿಗೆ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಬೆಚ್ಚನೆಯ ಡ್ರೆಸ್ ಹಾಕಬೇಕು. ಕೈ ತುಂಬ ಮುಚ್ಚೋವರೆಗೂ ಸ್ಲೀವ್ಸ್ ಇರುವಂಥ ಶರ್ಟ್ಸು, ಪ್ಯಾಂಟು, ಶೂಸು, ಸಾಕ್ಸ್ ಹಾಕಬೇಕು. ಯಾಕಂದ್ರೆ ಬರೀ ಸಾಂಕ್ರಾಮಿಕ ಅಂದ್ರೆ ರೆಸ್ಪಿರೇಟರಿ ವೈರಸ್ ಅಷ್ಟೇ ಅಲ್ಲ, ಡೆಂಗ್ಯೂ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ. ಅದಕ್ಕೆ ಇದು ಮುನ್ನೆಚ್ಚರಿಕೆ ಮಕ್ಕಳಿಗೆ. ಅಪ್ಪಿ ತಪ್ಪಿ ಮಕ್ಕಳು ಮಳೆಯಲ್ಲಿ ನೆನೆದು ಬಂದಾಗ ಇಮಿಡಿಯೇಟ್ಲಿ ಅವರ ಮೈಯೆಲ್ಲ ಒಣಗಿಸಿ, ತಲೆಯೆಲ್ಲ ಒರೆಸಿ ಅವರಿಗೆ ಬೇರೆ ಡ್ರೆಸ್ ಹಾಕಬೇಕು. ಬಿಸಿ ಏನಾದರೂ ಕುಡಿಲಿಕ್ಕೆ ಹಾರ್ಲಿಕ್ಸು ಆ ರೀತಿ ಏನಾದರೂ ಬಿಸಿ ಪಾನೀಯಗಳನ್ನು ಕೊಡಬೇಕು. ಚಳಿಗಾಲದಲ್ಲಿ ಮಕ್ಕಳಿಗೆ ಸಮಯಕ್ಕೆ ಸರಿಯಾಗಿ ಊಟ ಕೊಡಬೇಕು. ಅದಕ್ಕಿಂತ ಬಹಳ ಇಂಪಾರ್ಟೆಂಟು ಮಕ್ಕಳಿಗೆ ದಿನಕ್ಕೊಂದು ಮೊಟ್ಟೆ ತುಂಬುವುದು ಹೊಟ್ಟೆ. ನಾನು ಬೇರೆ ಕಾಂಟೆಕ್ಸ್ಟ್ನಾಗ ಹೇಳಿದ್ದೀನಿ. ಒಂದು ಬೇಯಿಸಿದ ಮೊಟ್ಟೆ ಮಕ್ಕಳಿಗೆ ಎಲ್ಲ ರೀತಿಯ ಪೌಷ್ಟಿಕ ಅಂಶವನ್ನು ಕೊಡುತ್ತೆ. ಮೊಟ್ಟೆಯಲ್ಲಿ ಎಸೆನ್ಷಿಯಲ್ ಅಮೈನೋ ಆಸಿಡ್ಸ್ ಇರುತ್ತೆ, ಕಾರ್ಬೋಹೈಡ್ರೇಟ್ಸ್ ಇರುತ್ತೆ, ಫ್ಯಾಟ್ ಇರುತ್ತೆ, ಅದರೊಳಗಾಗಿ ಗುಡ್ ಕೊಲೆಸ್ಟ್ರಾಲ್ ಇರುತ್ತೆ. ದಯವಿಟ್ಟು ಚಳಿ ಮಳೆಗಾಲದಲ್ಲಿ ಮಕ್ಕಳಿಗೆ ಹಳ್ಳಿಯವರಾಗಲಿ ಸಿಟಿಯವರಾಗಲಿ ಜಂಕ್ ಫುಡ್ ಕೊಡುವುದರ ಬದಲು, ಚಿಪ್ಸು ಇಂಥವೆಲ್ಲ ಕೊಡುವುದರ ಬದಲು ಬೇಯಿಸಿದ ಮೊಟ್ಟೆ ಕೊಡಿ. ಇದು ಬಹಳ ಇಂಪಾರ್ಟೆಂಟ್. ಅಂಡ್ ಹಳ್ಳಿಗಳ ಕಡೆ ಆದಷ್ಟು ಕಾಯಿಸಿ ಆರಿಸಿದ ನೀರನ್ನು, ಯಾಕಂದ್ರೆ ನಲ್ಲಿಯಲ್ಲಿ ಬರುವ ನೀರು ಎಷ್ಟು ಸೇಫ್ ಅಂತ ಗೊತ್ತಾಗೋದಿಲ್ಲ. ನನ್ನೂರು ದೊಡ್ಡ ತುಮಕೂರು ಗ್ರಾಮದಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಿ, ಎಷ್ಟೊಂದು ಕಲುಷಿತ ನೀರು ಅಂದ್ರೆ ಟ್ಯಾಪ್ನಲ್ಲಿ ಬರೋ ನೀರು ಕೂಡ ಕಲುಷಿತವಾದ ನೀರು. ಅದು ಇಂಡಸ್ಟ್ರಿಯಲ್ ವೇಸ್ಟ್ಗಳಿಂದ, ಬಾಶೆಟ್ಟಹಳ್ಳಿ ಅಂತ ಇಂಡಸ್ಟ್ರಿಯಲ್ ಅನೇಕ ಊರುಗಳ ಕಡೆ ಈಗ ಇಂಡಸ್ಟ್ರಿಗಳು ನೀರನ್ನ ಸರಿಯಾಗಿ ಸಂಸ್ಕರಣ ಮಾಡದೆ ಅದನ್ನ ಊರಿನ ಕೆರೆಗಳು ಬಿಡ್ತಾರೆ. ಅದು ಬೋರ್ನಲ್ಲಿ ಬರೋ ನೀರು ಕೂಡ ಕುಡಿಯಲಿಕ್ಕೆ ಯೋಗ್ಯತೆ ಇಲ್ಲ. ಅದರಿಂದ ಅನೇಕ ಮಕ್ಕಳಿಗೆ ಕಾಯಿಲೆಗಳು ಬರುವುದು ಈ ಕುಡಿಯುವ ನೀರಿನಿಂದ. ಅದ್ರ ಬಗ್ಗೆ ದಯವಿಟ್ಟು ಗಮನವಹಿಸಬೇಕು. ಇನ್ನೊಂದು ಬಹಳ ಇಂಪಾರ್ಟೆಂಟ್ ಅಂದ್ರೆ ಡೆಂಗ್ಯೂ ಜ್ವರ. ಆಗಿಂದಾಗೆ ನೀವು ಸಡನ್ ಆಗಿ ನ್ಯೂಸ್ನ ಬರುತ್ತೆ, ಮಗು ಅಡ್ಮಿಟ್ ಆಗಿತ್ತು, ನೆಕ್ಸ್ಟ್ ಡೇನೆ ಸತ್ತೋಯ್ತು ಅಂತ. ಇದಕ್ಕೆ ಕಾರಣ ಡೆಂಗ್ಯೂ ಫೀವರ್. ಈ ಡೆಂಗ್ಯೂ ಜ್ವರ ಎಲ್ಲಿಂದ ಬರುತ್ತೆ ಅಂದ್ರೆ ಮಸ್ಕಿಟೋ ಬೈಟ್ನಿಂದ. ಅದರೊಳಗಾಗಿ ವಿಶೇಷವಾಗಿ ಹಗಲು ಕಚ್ಚುವ ಸೊಳ್ಳೆ, ಅದನ್ನೊಳಗಾಗಿ ಈ ಹಗಲು ಕಚ್ಚುವ ಸೊಳ್ಳೆ ಬ್ರೀಡಿಂಗ್ ಮಾಡೋದಂದ್ರೆ ತನ್ನ ಸಂಸಾರ ಮಾಡೋದು ಅದು ಫ್ರೆಶ್ ವಾಟರ್ನಲ್ಲಿ. ಮಳೆ ಬಂತು ನಿಂತ ಮೇಲೆ ನಿಮ್ಮ ಮನೆಯ ಸುತ್ತಮುತ್ತ ಇರ್ತಕ್ಕಂಥ ಚಿಪ್ಪಿನ ನೀರು, ಕುಂಡದ ನೀರು, ಸಣ್ಣ ಹಳ್ಳದಲ್ಲಿ ನಿಂತಿರೋ ನೀರಿನಲ್ಲಿ ಮೊಟ್ಟೆ ಇಡುವಂಥ ಈ ಸೊಳ್ಳೆ ಫೀಮೇಲ್ ಮಸ್ಕಿಟೋ ಮನುಷ್ಯರನ್ನು ಕಚ್ಚುತ್ತೆ. ಈ ಡೆಂಗ್ಯೂ ಜ್ವರ ಎಷ್ಟು ಡೇಂಜರಸ್ ಅಂದರೆ, ಇದು ಜ್ವರ ಬಂದ ನಂತರ ವೈಟ್ ಪ್ಲೇಟ್ಲೆಟ್ಸ್ ಅಂದ್ರೆ ಬಿಳಿ ರಕ್ತ ಕಣಗಳು, ಅದರೊಳಗೆ ಪ್ಲೇಟ್ಲೆಟ್ಸ್ ಬಹಳ important. Two to three lakhs ಇರಬೇಕದು. ಅದು ಕಡಿಮೆ ಆಗ್ತಾ ಹೋಗುತ್ತೆ. ಬರ್ ಅರವತ್ತು ಸಾವಿರಕ್ಕೆ ಬರುತ್ತೆ, ಮೂವತ್ತು ಸಾವಿರಕ್ಕೆ ಬರುತ್ತೆ. ಹದಿನಾರು ಸಾವಿರದ ಕೆಳಗಡೆ ಹೋದರೆ ಮಕ್ಕಳಿಗೆ ಬ್ರೈನ್ ಬ್ಲೀಡಿಂಗ್ ಆಗುತ್ತೆ. ಎಲ್ಲಂದ್ರಲ್ಲೇ ರಕ್ತಸ್ರಾವ ಆಗಿ ಡೆಂಗ್ಯೂ ಶಾಕ್ ಸಿಂಡ್ರೋಮ್ ಹೋಗಿ ಸತ್ತೋಗ್ಬಿಡ್ತಾರೆ. ಅದರಿಂದ ದಯವಿಟ್ಟು ಈ ಚಳಿ ಮಳೆಗಾಲದಲ್ಲಿ ನೀವು ಬಹಳ ಕೇರ್ಫುಲ್ ಆಗಿ ನಿಮ್ಮ ಮನೆ ಸುತ್ತಮುತ್ತ ವಾತಾವರಣ ಸರಿಯಾಗಿ ಇಟ್ಕೊಳ್ಳಿ. ಅನ್ಫಾರ್ಚುನೇಟ್ಲಿ ಹಳ್ಳಿಗಳ ಕಡೆ ಶಾಲೆಯ ಪಕ್ಕದಲ್ಲೇ ಗದ್ದೆ ಜಮೀನು ಇರುತ್ತೆ, ಆ ನೀರನ್ನು ಖಾಲಿ ಮಾಡೋಕ್ಕಾಗಲ್ಲ. ಅಲ್ಲಿ ಕೂಡ ಇದು ಹಗಲು ಕಚ್ಚುವ ಸೊಳ್ಳೆಯಿಂದ ನೀವು ಪ್ರೊಟೆಕ್ಟ್ ಆಗಬೇಕು ಅಂದರೆ full sleeve shirt, pant, socks ಹಾಕಿ ಮಕ್ಕಳನ್ನ ಶಾಲೆ ಕಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.